ಮಿತ್ರರೇ, ನಾವೊಂದು ಗಾದೆ ಇದೆ, ಆಕಾಶ ನೋಡೋಕ್ಕೆ ನೂಕು ನುಗ್ಲೆ ಅಂತ. ನೋಡಿ, ಆ ನೂಕು ನುಗ್ಲನ್ನ ನೀವಿಲ್ಲಿ ಗಮನಿಸ್ಬೋದು. ನಮ್ಮ MS ಫಾರ್ಮಿನ ಈ ಭಾಗದಲ್ಲಿ ನನ್ನ ಒಳ ರಸ್ತೆ ಇದೆಯಲ್ಲ, ಪರಿಫೆರಲ್ ರೋಡ್, ಅದ್ರ ಒಳಭಾಗದಲ್ಲಿ ನಾವು ಈ ಅರಣ್ಯ ವೃಕ್ಷಗಳನ್ನು ಜೋಡಿಸಿದ್ದೀವಿ. ನೀವು ಗಮನಿಸ್ಬೋದು, ಒಂದು ಮಹಾಗನಿ ಮಧ್ಯದಲ್ಲಿದೆ, ಅದ್ರ ಪಕ್ಕ ಆ ಕಡೆ ಹೆಬ್ಬೇವಿದೆ, ಇದಕ್ಕೆ ಸಂಗಾತಿ ಬೆಳೆಯಾಗಿ ಹಾಲ್ವಣ್ಣ ಇದೆ. ನೋಡಿ, ಸುಮಾರು ಒಂದು 10 ಅಡಿ 12 ಅಡಿ ಎತ್ತರದಲ್ಲಿ ಆ ಮೂರು ಗಿಡಗಳ ಛತ್ರಿ ಕೆನೋಪಿನ ನೀವು ಗಮನಿಸ್ಬೋದು. ಮಹಾಗನಿ ಮಧ್ಯದಲ್ಲಿದೆ, ಹೆಬ್ಬೇವು ಮತ್ತು ನಮ್ಮ ಹಾಲ್ವಾಣ ಎಷ್ಟು ನೋಡಿ ಎತ್ತರದಲ್ಲಿ ಹೋಗ್ತಾ ಇದೆ. ಕೇವಲ 3 ವರ್ಷಕ್ಕೆ ಇಷ್ಟು ಎತ್ತರ ಸೃಷ್ಟಿಯಾಗಿದೆ. ಅಂದರೆ ಅವೆಲ್ಲವೂ ಆಕಾಶದಲ್ಲಿ ಸೂರ್ಯನ ಹುಡ್ಕೊಂಡು ಹೋಗ್ತಾ ಇವೆ. ಈ ರೀತಿ ನಾವು ಅತಿ ಸಾಂದ್ರತೆಯಲ್ಲಿ ವಿವಿಧ ಜಾತಿಯ ಗಿಡಗಳನ್ನು high density different species of ಪ್ಲಾಂಟ್ಸ್ನ ಹಾಕಿದಾಗ ಅವುಗಳಲ್ಲೇ ಒಂದು ರೀತಿ ಆರೋಗ್ಯಕರ ಸ್ಪರ್ಧೆ ಏರ್ಪಡುತ್ತೆ. And healthy competition is happening between the three ನಾವು. So they are all growing and touching the sky kind of a thing. So ಈ ರೀತಿ ಒಂದು <clears throat> ಸೂಕ್ಷ್ಮ ವಾತಾವರಣನ ಸೃಷ್ಟಿ ಮಾಡಲಿಕ್ಕೆ ಈ ಗಿಡಗಳು ಬೇಗ ಬೆಳೆದು ನಮಗೆ ಸಹಾಯ ಮಾಡುತ್ತವೆ ಅನ್ನೋದು ನಮ್ಮ ಅನುಭವಕ್ಕೆ ಇಲ್ಲಿ MS ಫಾರ್ಮಲ್ಲಿ ಬಂದಿದೆ. ಹಾಗಾಗಿ ಅರಣ್ಯ ವೃಕ್ಷಗಳನ್ನು ಬದುವಿನ ಅಂಚಿನಲ್ಲಿ ಜೋಡಿಸೋಣ, ಸಂಗಾತಿ ಸಸ್ಯವಾಗಿ ಹಾಲುವಾಣ ಮತ್ತು ಗ್ಲಿರಿಸಿಡಿಯನ್ನು ಹಾಕೋಣ. ಕೆಲವೇ ವರ್ಷಗಳಲ್ಲಿ ನಮ್ಮ ತೋಟದಲ್ಲಿ ಆಗ್ಬೋದಂಥ ಈ ಸೂಕ್ಷ್ಮ ಬದಲಾವಣೆಗಳನ್ನು ಗಮನಿಸೋಣ ಅಂತ ಹೇಳ್ತೀನಿ. ವಂದನೆಗಳು ಮಿತ್ರರೇ. You can identify the microclimate being happened because of short duration high rising plants such as Melia dubia, mahogany and Erythrina are grown all along the internal side of our peripheral road at MS farm, helping us to create the microclimate and making the difference. Please focus on growing the TVP, timber value plants, all along your border, inside your fence with a safest distance as we have planted in MS farm. Thank you very much.